ಸೋರುತಿಹುದು ವಕೀಲರ ಕೊಠಡಿಯ ಮಾಳಿಗೆ. ಬೆಳಗಾವಿ ನ್ಯಾಯವಾದಿಗಳಿಗೆ ಸಿಗದ ನ್ಯಾಯ. ನ್ಯಾಯ ಸಿಗಲಿಲ್ಲವೆಂದ್ರೆ ಪ್ರತಿಭಟನೆಯ ಎಚ್ಚರಿಕೆ. ತಕ್ಷಣ ದುರಸ್ತಿ ಕೈಗೊಳ್ಳುವಂತೆ ಒತ್ತಾಯ. ಹೌದು ವೀಕ್ಷಕರೇ, ಬೆಳಗಾವಿ ರಾಜ್ಯದ ಎರಡನೇ ರಾಜಧಾನಿ. ಅತಿ ಹೆಚ್ಚು ವಕೀಲರು ಪ್ರಾಕ್ಟೀಸ್ ಮಾಡುವಂತಹ ನ್ಯಾಯಾಲಯಗಳಲ್ಲಿ ಬೆಳಗಾವಿಯ ನ್ಯಾಯಾಲಯ ರಾಜ್ಯದಲ್ಲಿ ಎರಡನೆಯ ಸ್ಥಾನದಲ್ಲಿದೆ. ಜನರಿಗೆ ನ್ಯಾಯ ಕೊಡಿಸುವ ವಕೀಲರ ಮೇಲೆಯೇ ಬೆಳಗಾವಿಯಲ್ಲಿ ಅನ್ಯಾಯವಾಗ್ತಿದೆ. ನ್ಯಾಯ ಸಿಗ್ಲಿಲ್ವೆಂದ್ರೆ ಪ್ರತಿಭಟನೆಯ ಎಚ್ಚರಿಕೆ ನೀಡಲಾಗ್ತಾ ಇದೆ. ಏನಪ್ಪಾ ಈ ಪ್ರಕರಣ ಅಂತೀರಾ? ಈ ವರದಿಯನ್ನ ನೋಡಿ. ಸೋರುತಿಹುದು ವಕೀಲರ ಮಾಳಿಗೆ. ಬೆಳಗಾವಿಯ ನ್ಯಾಯವಾದಿಗಳಿಗೆ ಸಿಗದ ನ್ಯಾಯ. ಮೂಲಭೂತ ಸೌಕರ್ಯಗಳಿಂದ ವಂಚಿತವಾದ ನ್ಯಾಯವಾದಿಗಳ ಕೊಠಡಿಗಳು ತಕ್ಷಣವೇ ದುರಸ್ತಿ ಕೈಗೊಳ್ಳದಿದ್ರೆ ಪ್ರತಿಭಟಿಸುವ ಎಚ್ಚರಿಕೆ. ಹೌದು, ಬೆಳಗಾವಿ ರಾಜ್ಯದ ಎರಡನೇ ರಾಜಧಾನಿ. ರಾಜ್ಯದಲ್ಲಿ ಅತಿ ಹೆಚ್ಚು ವಕೀಲರು ಪ್ರಾಕ್ಟೀಸ್ ಮಾಡುವ ಜಿಲ್ಲೆಗಳಲ್ಲಿ ಬೆಳಗಾವಿ ಎರಡನೇ ಸ್ಥಾನದಲ್ಲಿದೆ. ಆದರೆ ಇಲ್ಲಿನ ವಕೀಲರು ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗ್ತಿದ್ದಾರೆ. ಕುಳಿತುಕೊಳ್ಳಲು ಸೂರಿಲ್ಲದೆ ಮಳೆಗಾಲದಲ್ಲಿ ಪರಿತಪಿಸುವಂತಾಗಿದೆ. ಕೊಡೆ ಹಿಡಿದುಕೊಂಡೇ ಕೆಲಸ ಮಾಡುವ ಪರಿಸ್ಥಿತಿ ಎದುರಾಗಿದೆ. ಇಲ್ಲಿರುವ ಕೊಠಡಿಗಳಿಂದ ನೀರು ಸೋರ್ತಿದೆ. ಹಲವೆಡೆ ಮೇಲಿನ ಗೋಡೆ ಉದುರಿ ಬೀಳ್ತಿದೆ. ಮಹಿಳಾ ವಕೀಲರ ಕೊಠಡಿಯಲ್ಲೂ ಕೂಡ ಭಯದ ವಾತಾವರಣ ನಿರ್ಮಾಣವಾಗಿದೆ. ಸ್ವಚ್ಛತೆಯ ಅಭಾವದಿಂದ ವಕೀಲರಲ್ಲಿ ಸಾಂಕ್ರಾಮಿಕ ರೋಗಗಳ ಭೀತಿ ಎದುರಾಗಿದೆ. ಸುಣ್ಣ ಬಣ್ಣವಿಲ್ಲದೆ ಸುಂದರತೆಯನ್ನ ಕಳೆದುಕೊಂಡು ಹಳೆಯ ಕಟ್ಟಡದಲ್ಲಿ ಜೀವ ಕೈಯಲ್ಲಿ ಹಿಡಿದುಕೊಂಡು ಕಾರ್ಯನಿರ್ವಹಿಸುವಂತಾಗಿದೆ. ಬೆಳಗಾವಿಯಲ್ಲಿ ಧಾರವಾಡದ ಮಾದರಿಯಂತೆ ಬೆಳಗಾವಿಯಲ್ಲಿ 1000 ವಕೀಲರು ಏಕಕಾಲದಲ್ಲಿ ಕುಳಿತುಕೊಳ್ಳುವ ವ್ಯವಸ್ಥೆಯನ್ನ ಒದಗಿಸಬೇಕು. ನೂತನ ಕಟ್ಟಡ ನಿರ್ಮಾಣ ಮಾಡುವ ಮೊದಲು ಈಗಿನ ಕಟ್ಟಡಗಳ ದುಸ್ಥಿತಿಯನ್ನ ಸುಧಾರಿಸಬೇಕು, ಇಲ್ಲವೇ ತೀವ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಬೆಳಗಾವಿಯ ಬಾರ್ ಅಸೋಸಿಯೇಷನ್ನ ಅಧ್ಯಕ್ಷರಾದಂತಹ ಎಸ್.ಎಸ್. ಕಿವುಡ್ಸಣ್ಣನವರ್ ಎಚ್ಚರಿಕೆಯನ್ನ ನೀಡಿದರು. ಬೆಳಗಾವಿಯ ಬಾರ್ ಅಸೋಸಿಯೇಷನ್ನ ಉಪಾಧ್ಯಕ್ಷ ವಿಜಯ್ ಪಾಟೀಲ್, ಶೀತಲ್ ರಾಮಶೆಟ್ಟಿ, ವೈಕೆ ದೀವಟೆ ಸೇರಿದಂತೆ ಇನ್ನುಳಿದವರು ಉಪಸ್ಥಿತರಿದ್ದರು.
ವಕೀಲರ ಸಂಘ ಇಡೀ ರಾಜ್ಯದಲ್ಲಿ ಎರಡನೇ ದೊಡ್ಡ ವಕೀಲ ಸಂಘ.
ಬೆಂಗಳೂರು ನಂತರ ಬೆಳಗಾವಿಯಲ್ಲಿ ಸುಮಾರು 3000 ಜನ ಇಲ್ಲಿ ದಿನನಿತ್ಯ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಮತ್ತು ವಕೀಲರಿಗೆ ಇಷ್ಟೊಂದು ಸಂಖ್ಯೆಯಲ್ಲಿ ಇದ್ದಾಗ ಅವರಿಗೆ ಇಲ್ಲಿ ಬಾರ್ ಅಸೋಸಿಯೇಷನ್ ಕುಂದಿರ್ಲಿಕ್ಕೆ ಸರಿಯಾದ ಕ್ಯಾಂಟೀನ್ ವ್ಯವಸ್ಥೆ ಮತ್ತು ಕ್ಲೀನ್ ಮೇಂಟೈನ್ ಮಾಡೋದಾಗ್ಲಿ ಅಥವಾ ಪಾರ್ಕಿಂಗ್ ಅಂತೂ ಭಯಂಕರ ಸಮಸ್ಯೆ ಆಗ್ಬಿಟ್ಟದ. ಇತ್ತಿತ್ತಲಾಗಿ ಬಹಳಷ್ಟು ಪಾರ್ಕಿಂಗ್ ಸಮಸ್ಯೆ ಆಗಿದೆ. ಮತ್ತು ಕ್ಯಾಂಟೀನ್ ನಡೆಸಬೇಕಾದ್ರೆ ಅಲ್ಲಿ ಸೋರೋದ್ರಿಂದ ಕ್ಯಾಂಟೀನ್ ಬಂದ್ ಮಾಡೀವಿ. ಎಲ್ಲ ಉಪಹಾರದಲ್ಲಿ ನೀರು ಸೋರೋದ್ರಿಂದ ಅದನ್ನು ಬಂದ್ ಮಾಡಿಸಿ, ಆ ಮಳೆ ಮುಗಿದ ನಂತರ ಅದನ್ನು ರಿಪೇರಿ ಮಾಡಿಸಿ ಮಾಡ್ಬೇಕಂತೀವಿ. ಆ ರಿಪೇರಿ ಮಾಡ್ಲಿಕ್ಕೆ ನಾವು PWD ಅಧಿಕಾರಿಗಳಿಗೆ ಒಂದು 2-3 ತಿಂಗಳಿಂದ ನಾವು ವಿನಂತಿ ಮಾಡ್ತಾ ಬರ್ತೇನೆ. ಅವ ಅಸಿಸ್ಟೆಂಟ್ ಇಂಜಿನಿಯರ್ ಪಾಪ ಬರ್ತಾನ, ತನ್ನ ಲಿಮಿಟ್ ಇದ್ದಲ್ಲಿ ಮಾತಾಡ್ತಾನ, ಹೋಗ್ತಾನ. ಆದ್ರೆ ನಿನ್ನೆ ನಾವು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ದಂಥ ಸೊಬರದವರಿಗೆ ನಮ್ಮ ಮಾನ್ಯ ಸಚಿವರ ಆಪ್ತರೇ ಅವರಿಗೆ ಫೋನ್ ಮಾಡಿದಾಗ, ನಮ್ಮಲ್ಲೇ ದುಡ್ಡಿಲ್ಲ, ಫಂಡ್ ಇಲ್ಲ ನಮ್ಮಲ್ಲೇ ಅಂತಾರೆ. ಇಂಥ ಒಂದು ಮಳೆಯಲ್ಲಿ ಕುಂದ್ರಾಕ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ವಕೀಲ ಜಾಗ ಇಲ್ಲ, ಹೊರಗಿದ್ರೆ ಮಳೆ ಇದೆ, ಇಲ್ಲಿ ನಿಂದ್ರಕ್ಕಾಗಲ್ಲ. ಅಂತ ಪರಿಸ್ಥಿತಿಯಲ್ಲಿ ಇವರು ಬಂದ ಅದನ್ನ ರಿಪೇರಿ ಮಾಡುವಂತ ಗೋಜಿಗೆ ಹೋಗ್ತಾ ಇಲ್ಲ. ಈಗ ಕ್ಯಾಂಟೀನ್ ಅನ್ನು ರಿಪೇರಿ ಮಾಡ್ಕೊಂಡು ನಾವು ಉಪಹಾರ ಪ್ರಾರಂಭ ಮಾಡ್ಬೇಕಂದ್ರೆ ಅದು ಇಲ್ಲ. ಎಲ್ಲ ವಕೀಲರು ನಮ್ಮನ್ನ ಆಡಳಿತ ಮಂಡಳಿನ ಲೆಫ್ಟ್ ಅಂಡ್ ರೈಟ್ ತಗೋತಾವ್ರೆ ಎಲ್ಲರೂ.
ಈ ಎಲ್ಲೆಲ್ಲಿ ಸೋರತೈತೆ ಸರ್?
ಈಗ ಕ್ಯಾಂಟೀನ್ ಕಂಪ್ಲೀಟ್ ಸೋರಾತದ. ಅತಿ ಹಳೇದ ಬಾರ್ ವರ್ಷನ್ ಅಂದ್ರೆ ನಮ್ಮ ಹಳೆಯ ಬಾರ್ ವರ್ಷನ್ TV ಹಾಲ್ ಅಂತ ಅದಕ್ಕೆ. ಅದು ಒಂದು 100-200 ಮಂದಿ ಕುಂದಿರುವಂತ ಸ್ಥಳ ಅದ. ಅದು ಪ್ರತಿಯೊಂದು ಕಡೆ ನೀರು ಸೋರ್ತದೆ, ಎಲ್ಲಿ ಕುಂದಿರ್ಲಿಕ್ಕೆ ಆಗೋದಿಲ್ಲ. ಮತ್ತೆ ಲೇಡೀಸ್ ರೂಮ್ ಎರಡು ಅದಾವ ಅಲ್ಲೇ ಅದ್ರ ಪಕ್ಕದಲ್ಲೇ. ಆ ಎರಡು ರೂಮ್ ಕಂಪ್ಲೀಟ್ ಸೋರ್ತಾವ, ಎಲೆಕ್ಟ್ರಿಕಲ್ ಶಾರ್ಟ್ ಸರ್ಕ್ಯೂಟ್ ಆಗ್ಯದ.
ಕುಸಿದು ಬಿದ್ದಿದ್ದು ಇದೆ ಸರ್, ಯಾರು ಇದ್ರೆ ಛಾವಣಿ ಕುಸಿತ ಇದೆ.
ಯಾರ್ದ ಮೇಲೆ ಅಂದ್ರೆ ಜೀವಹಾನಿ ಆಗುವ ಸಂಭವ ಅದ. ಇದು ಮಾಡ್ಲಂದ್ರೆ ಈಗ ಕ್ಯಾಂಟೀನ್ ಅಂದ್ರೆ ಬುಡ ಕುಂದ್ರಕ್ ಧೈರ್ಯ ಆಗಲ್ಲ, ಅಲ್ಲಿ ಲೇಡೀಸ್ ರೂಮ್ಗಳಿಗೆ ಕುಂದ್ರಸಕ್ಕೆ ಧೈರ್ಯ ಆಗಲ್ಲ. ಅದಕ್ಕೆ ಒಂದು ಈ ಮುಖಾಂತರ ನಾವು ಜಿಲ್ಲಾಡಳಿತ, ರಾಜ್ಯ ಸರ್ಕಾರ ಮತ್ತು
ಅಲ್ಲ ಸರ್, ಎಲ್ಲರಿಗೂ ನ್ಯಾಯ ನೀವು ಕೊಡಿಸ್ತೀರಾ, ಬಟ್ ನಿಮ್ಗೆ ಇಲ್ಲಿ ಸರಿಯಾಗಿ ಅನುಕೂಲ ಆಗ್ತಾ ಇಲ್ಲ, ನಿಮ್ಗೆ ಅನ್ಯಾಯ ಆದಂಗೆ ಆಗ್ತಾ ಇದೆ.
ನಾವು ಬಹಳಷ್ಟು ಪ್ರಯತ್ನ ಮಾಡ್ತಿದ್ದೀವಿ. ಮೊನ್ನೆ ನಮ್ಮ PWD ಸಚಿವರು ಬಂದು ಅವರೆಲ್ಲ ನೋಡ್ಕೊಂಡು ಹೋಗಿದ್ದಾರೆ. ನಿಮ್ಗೆ ಏನ್ ಬೇಕು ಅನ್ನೋ ಫೆಸಿಲಿಟಿ ನಾವು ಕೊಡ್ತೀವಿ ಅಂತ ಅವರು ಹೇಳಿದಾರೆ. ಅವರು ವಾಗ್ದಾನ ಮಾಡಿದಾರೆ. ಒಂದ್ 2 ತಾಸಿನಿಂದ ಎಲ್ಲಾನು ಹೋಗ್ಯಾರ. ಇಲ್ಲಿ ನಮ್ಗೆ ಏನೇನ್ ಬೇಕು ಅನ್ನುವಂಥದ್ದನ್ನ ಅವ್ರ ಗಮನಕ್ಕೆ ತಂದೇವಿ. ಆದ್ರೆ ಈ PWD ಅಧಿಕಾರಿಗಳು ಅಷ್ಟೊಂದು ಈಗ ಮೇಂಟೆನೆನ್ಸ್ ಕೊಟ್ಟ ಬರೋದಿಲ್ಲ. ಹೊಸ ಕಟ್ಟಡ ಕಟ್ಟಕಾದ್ರೆ ಅವ್ರು ಬರ್ತಾರ, ಹೊಸ ಬಿಲ್ಡಿಂಗ್ ಮಾಡಕತ್ರ. ಈ ಮೇಂಟೆನೆನ್ಸ್ ಅಂದ್ರೆ ಈಗ
ಸರಿ, ಸುಮಾರು ಎಷ್ಟು ಹಳೆ ಕಟ್ಟಡ ಇದೆ ಸರ್? ಈಗ ಆವಾಗಿಂದ ರಿನೋವೇಷನ್ ಆಗಿದೆ ಇಲ್ಲ?
ಇದು ಸುಮಾರು 150 ವರ್ಷ ಹಿಂದಿಂದ.
ಅವಾಗಿಂದ ರಿನೋವೇಷನ್ ಇಲ್ಲ ಸರ್, ಒಂದ್ಸಲನೂ ಮಾಡಿಲ್ಲ.
ಇಲ್ಲ, ರಿನೋವೇಷನ್ ಇಲ್ಲ, ಇಲ್ಲ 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 ರಿನೋವೇಷನ್ ಇಲ್ಲ ಇಲ್ಲ. ಬರೀ ಅವ್ರು ರಿಪೇರಿ ಮಾಡೋದು ಅಟ್ಲೀಸ್ಟ್ ವರ್ಷಕ್ಕೊಮ್ಮೆ ಹಂಚಾರ ಚೇಂಜ್ ಮಾಡಬೇಕು. ಎಲ್ಲೆಲ್ಲಿ ಹಂಚದಲ್ಲ ಟೈಲ್ಸ್ ಅದನ್ನ ಬದಲಾವಣೆ ಮಾಡಿ ಚೆಕ್ ಮಾಡಿ ನೀರ್ ಸುರಿದಂಗ್ ಮಾಡುವಂತ ಕರ್ತವ್ಯ ಅವ್ರದ್ದು, ಅದನ್ನು ಮಾಡೋದಿಲ್ಲ. ಮತ್ತೆ ಬಣ್ಣ ಹಚ್ಚಂಗಿಲ್ಲ. ಮುಂದೆ ಕ್ಲೀನ್ಲೆಸ್ ಮೇಂಟೈನ್ ಮಾಡೋಕಂದ್ರೆ ಕಾರ್ಪೊರೇಷನ್ ಸರಿಯಾಗಿ ಬರೋದಿಲ್ಲ. ಈಗ ಬಹಳಷ್ಟು ಸಮಸ್ಯೆ ಅದಾವ. ಈಗ ಇಂಥ ಮಳೆಯೆಲ್ಲ ವಕೀಲರು ಸಾಕಷ್ಟು ಅನಾರೋಗ್ಯದಿಂದ ಪೀಡಿತರಾಗತ್ತಾರೆ. ಮ್ಯಾಲ ತೆಳಗ ನಾವೆಲ್ಲ ಕಡೆ ನೋಡ್ತಲ್ಲ, ನೀರು ನಿಂದಿರ್ತದೆ. ಅದಕ್ಕೆ ವಕೀಲರಿಗೆ ಸುಮಾರು 1000 ಕುಂದ್ರುವಂತ ಒಂದು ದೊಡ್ಡ ಹಾಲ್ ಬೇಕು. ಈ ಮುಖಾಂತರ ನಾನು ಮಾನ್ಯ PWD ಸಚಿವರಿಗೆ ಒಂದು ವಿನಂತಿ, ಸರ್ಕಾರಕ್ಕೆ ಮತ್ತು ಈ ತಮ್ಮ ಮುಖಾಂತರ ಒಂದು ವಿನಂತಿ ಅಂದ್ರೆ, 1000 ವಕೀಲರು ಕುಂದಿರುವಂಗ ಒಂದು ದೊಡ್ಡ ಹಾಲ್ ಈ ಹುಬ್ಳಿಯಲ್ಲಿ ಅಲ್ಲಿದ್ದಂಥವ್ರೆಲ್ಲ ಮಾಡ್ತಾರ, ತಮ್ಮ ಬೇಕಾದ ಫೆಸಿಲಿಟಿ ಮಾಡ್ತಾರೆ, ಸೆಂಟ್ರಲೈಸ್ AC ಮಾಡ್ಕೋತಾರ. ಒಳ್ಳೆ ಕೋರ್ಟ್ ಹಾಲ್ಗಳು ಅದಾವ. ಇಲ್ಲಿ ಸಣ್ಣ ಸಣ್ಣ ಕೋರ್ಟ್ ಹಾಲ್ ಅದಾವ, ಸರಿಯಾದ ಪ್ಲಾನ್ ಇಲ್ಲ. ಈಗ ಒಬ್ರು ಬಂದವರು ಮುಂದಿನ ಸರಿ ಬಂದ ಚೇಂಜ್ ಮಾಡ್ತಾರ. ಹಿಂಗಾಗಿ ಎರಡು ಫೆಸಿಲಿಟೀಸ್ ನಾವು ತಂದಿದ್ದು ಅಂತ ಹೇಳಿದ್ವಿ ಆಗಲೇ ಈಗಾಗಲೇ. ಒಂದು ವಕೀಲರಿಗೆ ಕುಂದ್ರಾಕ ಚೇಂಬರ್ಸ್ ಒಂದು 4 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದ್ದು, ಅದನ್ನ ನೆನೆದು ಬಿದ್ದದ. ಮುಂದೆ ಕ್ಯಾಂಟೀನ್ 90 ಲಕ್ಷದ ಸ್ಯಾಂಕ್ಷನ್ ಇದೆ. ಚಲೋ ಕ್ಯಾಂಟೀನ್ ಮಾಡೋಕೆ ನಮ್ಮ ವಕೀಲರಿಗೆ ಅನ್ನೋದ್ರ ಸಲುವಾಗಿ 16ರಿಂದ 18ನೇ ಇಸ್ವಿಗಳ ಅಧ್ಯಕ್ಷ ಇದ್ದಾಗ ಅವು ಎರಡು ಸ್ಯಾಂಕ್ಷನ್ ತಂದಿದೆ. ನ್ಯಾಯಮೂರ್ತಿಗಳಾದ BS Patil ಸಾಹೇಬರು ಆ ಟೈಮ್ಲಿ ಅದು ಆದೇಶ ಮಾಡಿದ್ರು. ಆ ಆದೇಶನ ಜಿಲ್ಲಾ ನ್ಯಾಯಾಧೀಶರಿದ್ದವರು ಅದನ್ನ ಮೂಲಿಗೆ ಹೋಗಿದ್ರು. ಮೂದು ಮತ್ತೆ ಅವ್ರಿಗೆ ಏನೋ ತಮ್ಮ ರಿಪೋರ್ಟ್ ಹಾಕಿ ಚೇಂಜ್ ಮಾಡಿ ನಮ್ಮ ಕೆಲಸಗಳು ವಕೀಲರು ಸಿಗದಂಗೆ ಮಾಡ್ಬಿಟ್ರು ಅಂತ ಪ್ರೇರಣೆ ಮಾಡಿದಾರೆ. ಅದಕ್ಕೆ ನಾವು ಬಹಳ ಇನ್ನ ಇದೇ ರೀತಿಯಲ್ಲಿ ಹೋದ್ರೆ ನಾವು ಅವ್ರ ವಿರುದ್ಧ ನಾವು ಹೋರಾಟ ಮಾಡ್ಬೇಕಾಗ್ತದೆ, PWD ಅಧಿಕಾರಿಗಳ ವಿರುದ್ಧ ನಾವು ಹೋರಾಟ ಮಾಡ್ಬೇಕಾಗತ್ತೆ ಅನ್ನೋ ಒಂದು.
ಸರ್, ಗಡುವೇನಾದ್ರು ಕೊಡ್ತೀರಾ ಸರ್?
ಅವ್ರು ಈಗ ಒಂದು 10-15 ದಿವಸದಲ್ಲಿ ಬಂದ್ ಮಾಡ್ಲಿ ಅಂದ್ರೆ ನಾವು ಮುಂದಿನ ಕಾರ್ಯಕ್ರಮ ನಾವು ಮಾಡ್ತೀವಿ. ಆ ಅಧಿಕಾರಿಗಳು ಮೇಂಟೆನೆನ್ಸ್ ಮಾಡಿದಾರೆ. ಹೊಸ ಬಿಲ್ಡಿಂಗ್ ಮಾಡಕ್ಕೆ ಟೈಮ್ ಅವಶ್ಯ ಇರ್ತದೆ. ಒಂದು 10-15 ದಿವಸ ಮಳೆ ಕಡಿಮೆ ಆಗುವ ಪೂರ್ವದಲ್ಲಿ ಬಂದೆಲ್ಲ ಅದನ್ನ ರಿಪೇರಿ ಮಾಡಿಸಿ ಅದು ಕೊಟ್ರೆ ಇದು, ಇಲ್ಲಂದ್ರೆ ನಾವು ಅದು ಹೋರಾಟ ಮಾಡ್ಲಿಕ್ಕೆ ಬರ್ತೀವಿ, ಚಾಲು ಮಾಡ್ತೀವಿ. SS ಕ್ಯೂಟಿಸನವ್ರ, ವಕೀಲ ಸಂಘ ಅಧ್ಯಕ್ಷ, ಬೆಳಗಾವಿ.